ಹಲೋ ಫ್ರೆಂಡ್ಸ್, ನಮಸ್ತೆ. Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾವು ತುಂಬ ಸರಳ ವಿಧಾನದಲ್ಲಿ akki thambittu ಮಾಡುವ ವಿಧಾನವನ್ನು ನೋಡೋಣ. ಹಾಗೆಯೇ ಸರಿಯಾದ ಅಳತೆಯಲ್ಲಿ ಕೂಡ ತಿಳಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನಿವತ್ತು ನಿಮಗೆ ಸೊಸೈಟಿ ಅಕ್ಕಿಯಲ್ಲಿ thambittu ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ thambittu ಮಾಡೋದಕ್ಕೆ ಅಕ್ಕಿ ಯಾವುದು ಚೆನ್ನಾಗಿರುತ್ತೆ ಅಂತಂದರೆ ತಿಂಡಿ ಮಾಡುವಂತಹ ಅಕ್ಕಿ ಅಥವಾ ದೋಸೆ ಅಕ್ಕಿ ಅಂತ ಅಂಗಡಿಗಳಲ್ಲಿ ಸಿಗುತ್ತೆ ನೋಡಿ, ಅದನ್ನು ನೀವು ತಗೊಂಬಂದು ಮಾಡ್ಕೋಬಹುದು. ಸೊಸೈಟಿಯಲ್ಲಿ ಸಿಗುವಂತಹ ಅಕ್ಕಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಈ thambittu ಮಾಡೋದಕ್ಕೆ. ನಾನಿವತ್ತು ತಗೊಂಡಿರೋದು ಸೊಸೈಟಿಯಲ್ಲಿ ಸಿಗುವಂತಹ ಅಕ್ಕಿ, ಎರಡು ಲೋಟದಷ್ಟು ತಗೊಂಡಿದ್ದೇನೆ ಆಯಿತಾ. ಇದರಲ್ಲಿ ತುಂಬ ಧೂಳು ಮತ್ತು ಪೌಡರ್ ಎಲ್ಲ ಹಾಕಿರ್ತಾರಲ್ವ, ಹಾಗಾಗಿ ಅದನ್ನು ಚೆನ್ನಾಗಿ ನಾವು ತೊಳಿಬೇಕು. ಈ ಅಕ್ಕಿಯನ್ನು ಸುಮಾರು ಐದಾರು ಬಾರಿ ನೀರು ಚೇಂಜ್ ಮಾಡಿ ಚೆನ್ನಾಗಿ ತೊಳೆದಿದ್ದೀನಿ ನೋಡಿ. ಅಕ್ಕಿಯ ಮೇಲ್ಗಡೆ ನಿಂತಿರುವಂತಹ ನೀರಿದೆಯಲ್ಲ, ಅದು ತುಂಬ ಈ ರೀತಿ ತಿಳಿಯಾಗಿರಬೇಕು. ಅಲ್ಲಿ ತನಕ ಅಕ್ಕಿಯನ್ನು ಚೆನ್ನಾಗಿ ತೊಳಿಬೇಕು. ಅಕ್ಕಿ ಚೆನ್ನಾಗಿ ತೊಳೆದಾದ್ಮೇಲೆ ಅದರ ನೀರನ್ನೆಲ್ಲ ಈ ರೀತಿ ಒಂದು ಜರಡಿಗೆ ಹಾಕಿಬಿಟ್ಟು ನೀರು ಚೆನ್ನಾಗಿ ಬಸಿದು ತೆಗೀರಿ. ಅಕ್ಕಿಯಲ್ಲಿ ನೀರಿನ ಅಂಶ ಜಾಸ್ತಿ ಇದ್ರೆ ಅದು ಡ್ರೈ ಆಗೋಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. ಹಾಗಾಗಿ ನೀರಿನ ಅಂಶ ಎಲ್ಲ ತೆಗೆದಾದ್ಮೇಲೆ ಇದನ್ನ ಒಂದು ಬಟ್ಟೆಯಲ್ಲಿ ಈ ರೀತಿ ತೆಳುವಾಗಿ ಹರಡಬೇಕು. ತೆಳುವಾಗಿ ಹರಡ್ಬಿಟ್ಟು ಇದನ್ನ ಸುಮಾರು ಒಂದು ಗಂಟೆ ಈ ರೀತಿ ಇಟ್ಟರೆ ಸಾಕು. ಮತ್ತೆ ಇದು ಬಿಸಿಲಲ್ಲಿ ಒಣಗಿಸೋದು ಬೇಡ, ಒಳಗಡೆನೆ ಮನೆಯ ಒಳಗಡೆನೆ ಈ ರೀತಿ ಒಂದು ಬಟ್ಟೆಯಲ್ಲಿ ಹಾಕ್ಬಿಟ್ಟು ತೆಳುವಾಗಿ ಅದನ್ನ ಈ ತರ ಹರಡಿದ್ರೆ ಅದು ಗಾಳಿಗೆನೆ ಡ್ರೈ ಆಗುತ್ತೆ ಆಯ್ತಾ. ಎಷ್ಟು ಹೊತ್ತು ಈ ರೀತಿ ಒಣಗಿಸ್ಬೇಕು ಅಂತಂದ್ರೆ ಕಡಿಮೆ ಅಂದ್ರೆ ಒಂದು ಗಂಟೆ, ಜಾಸ್ತಿ ಅಂದ್ರೆ ನೀವೊಂದು ಮೂರ್ನಾಲ್ಕು ಗಂಟೆ ಕೂಡ ಒಣಗಿಸ್ಬೋದು, ಏನು ತೊಂದರೆ ಇಲ್ಲ. ಆದ್ರೆ ನೀರಿನ ಅಂಶ ಅದರಲ್ಲಿ ಹೋಗಿರ್ಬೇಕು. ಅಕ್ಕಿಯನ್ನ ಸುಮಾರು ಒಂದು ಗಂಟೆಗಳ ಕಾಲ ಹಾಗೇನೆ ನಾನು ಅದು ಒಣಗಲಿಕ್ಕೆ ಬಿಟ್ಟಿದ್ದೆ. ಇವಾಗ ಒಂದು ಗಂಟೆ ಆದ್ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ನೀರಿನ ಪಸೆ ನಮ್ಗೆ ಕೈಗೆ ಏನು ಸಿಗೋದಿಲ್ಲ, ಅಕ್ಕಿಯೆಲ್ಲ ಹೀರ್ಕೊಂಡಿದೆ ಅದು, ಮತ್ತೆ ಡ್ರೈ ಆಗಿದೆ. ಇವಾಗ ಇದನ್ನ ನಾವು ಒಂದು ಬಾಂಡೆಯಲ್ಲಿ ಹಾಕಿ ಚೆನ್ನಾಗಿ ಹುರಿಬೇಕು. ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಬಾಂಡ್ಲೆ ಇಟ್ಟಿದ್ದೀನಿ. ಬಾಂಡ್ಲೆ ದಪ್ಪ ತಳದಿದ್ರೆ ಅದನ್ನ ಉಪಯೋಗಿಸ್ಕೊಳ್ಳಿ. ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪನೂ ಇದಕ್ಕೆ ಎಣ್ಣೆ ಎಲ್ಲ ಏನು ಸೇರಿಸಬಾರ್ದು, ಡ್ರೈ ಆಗಿನೇ ಹುರ್ಕೋಬೇಕು. ಅಕ್ಕಿಯಲ್ಲಿ ತೇವಾಂಶ ಜಾಸ್ತಿ ಇರೋದ್ರಿಂದ ಮೊದಲಿಗೆ ಹೈ ಫ್ಲೇಮ್ನಲ್ಲಿಟ್ಟೆ ಸ್ವಲ್ಪ ಹೊತ್ತು ಹುರಿಬೇಕು. ಆಗ ಅದರಲ್ಲಿರುವಂಥ ತೇವಾಂಶ ಎಲ್ಲ ಕಮ್ಮಿ ಆದಮೇಲೆ ನಂತರ ನಾವು ಉರಿಯನ್ನು ಸ್ವಲ್ಪ ಮೀಡಿಯಂನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು.
ಈಗ ಸುಮಾರು ಎಂಟು ನಿಮಿಷ ಆಗಿದೆ. ಅಕ್ಕಿಯಲ್ಲಿರುವಂತಹ ತೇವಾಂಶ ಎಲ್ಲ ಕಮ್ಮಿ ಆಗಿದೆ. ಇನ್ನು ಇದನ್ನ ಸ್ವಲ್ಪ ಫಾಸ್ಟ್ ಆಗಿ ಹುರಿಬೇಕು. ಅಕ್ಕಿ ತೊಳೆಯುವಾಗ ಕೆಲವೊಂದು ಅಕ್ಕಿಗಳು ತುಂಡಾಗುತ್ತಲ್ವ, ರವೆ ರೀತಿ ಇರುತ್ತೆ, ಅದು ಬೇಗ ಫ್ರೈ ಆಗುತ್ತೆ. ಹಾಗಾಗಿ ಉರಿ ನಿಧಾನವಾಗಿಟ್ಟು ಸ್ವಲ್ಪನೂ ಕೂಡ ಕಪ್ಪಾಗದೆ ಇರೋ ರೀತಿ ಇದನ್ನ ಹುರಿಬೇಕು. ನೋಡಿ, ಈ ರೀತಿ ಮಾಡಿ ಹುರಿಯೋದ್ರಿಂದ ಎಲ್ಲ ಅಕ್ಕಿ ಕೂಡ ಒಂದೇ ಸಮನೆ ಈವನ್ ಆಗಿ ಫ್ರೈ ಆಗುತ್ತೆ. ಇಲ್ಲದಿದ್ರೆ ಮೇಲಿಂದ ಮೇಲೆ ಈ ರೀತಿ ಸೌಟ್ ಆಡಿಸೋದ್ರಿಂದ ಆ ಕೆಳಗಡೆ ಇರುವಂತಹ ಅಕ್ಕಿ ಇದೆಯಲ್ಲ, ಸಣ್ಣ ಸಣ್ಣ ಅಕ್ಕಿಗಳು, ಅದೆಲ್ಲ ಬೇಗ ಕಪ್ಪಗಾಗ್ಬಿಡುತ್ತೆ. ನೋಡಿ, ಈ ತರ ಹುರಿಬೇಕು. ಇನ್ನೊಂದೇನಂದ್ರೆ, ಈ ರೀತಿಯ ಒಂದು ಅಕ್ಕಿ ಫ್ರೈ ಮಾಡುವಾಗ ಆಗಿರ್ಬೋದು ಅಥವಾ ಮೆಣಸಿನಕಾಯಿ ಫ್ರೈ ಮಾಡುವಾಗ ಆಗಿರ್ಬೋದು, ಯಾವಾಗಲೂ ಅಗಲವಾದ ಪಾತ್ರೆಯಲ್ಲಿ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿ ಈವನ್ ಆಗಿ ಎಲ್ಲ ಕೂಡ ಒಂದೇ ರೀತಿಯಲ್ಲಿ ಫ್ರೈ ಆಗುತ್ತೆ. ಇಲ್ದಿದ್ರೆ ಕೆಲವೊಂದು ಕಪ್ಪಗಾಗೋದು, ಕೆಲವೊಂದು ಮಾತ್ರ ಫ್ರೈ ಸರಿಯಾದ ರೀತಿಯಲ್ಲಿ ಫ್ರೈ ಆಗೋದು ಆಗುತ್ತೆ. ಅಗಲವಾದ ಪಾತ್ರೆ ಇದ್ರೆ ಯಾವಾಗಲೂ ಒಳ್ಳೆಯದು. ಈಗ ಸುಮಾರು ಹದಿನೈದು ನಿಮಿಷ ಆಗಿದೆ ಅಥವಾ ಒಂದು ಇಪ್ಪತ್ತು ನಿಮಿಷದ ಒಳಗಡೆ ಅಂತ ತಿಳ್ಕೊಳ್ಳಿ. ಅಷ್ಟು ಹೊತ್ತು ಬೇಕಾಗುತ್ತೆ ಇದು ಚೆನ್ನಾಗಿ ಫ್ರೈ ಆಗೋದಕ್ಕೆ. ಕಲರ್ ಕೂಡ ನೋಡಿ ಚೇಂಜ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಕಲರ್ ನೋಡ್ಕೊಳ್ಳಿ, ಇದಕ್ಕಿಂತ ಜಾಸ್ತಿ ಕಲರ್ ಬರೋ ರೀತಿ ಫ್ರೈ ಮಾಡ್ಕೋಬೇಡಿ, ಇಷ್ಟಾದರೆ ಕರೆಕ್ಟ್ ಆಗುತ್ತೆ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನಂತರ ಕೂಡ ಇದು ಸ್ವಲ್ಪ ಹೊತ್ತು ಬಾಣಲೆಯಲ್ಲಿ ಇರೋದಾದರೆ ಅದನ್ನು ಸ್ವಲ್ಪ ಹೊತ್ತು ಈ ರೀತಿ ಮಿಕ್ಸ್ ಮಾಡ್ತಾ ಇರಿ. ಆಮೇಲೆ ಇದನ್ನು ಒಂದು ತಟ್ಟೆಗೆ ಹಾಕೊಳ್ಳಿ. ಈಗ ಇದನ್ನು ಒಂದು ಅಗಲವಾದ ತಟ್ಟೆಗೆ ಹಾಕೊಳ್ಳಿ. ಹಾಕ್ಬಿಟ್ಟು ತೆಳುವಾಗಿ ಅದನ್ನು ಹರಡಿ, ಅಂದರೆ ಚೆನ್ನಾಗಿ ಅದನ್ನು ಆರ್ಲಿಕ್ಕೆ ಬಿಡಬೇಕು. ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಇರೋದಾದರೆ ಅಥವಾ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಇದನ್ನು ಮಿಲ್ಲಿಗೆ ಕೊಟ್ಟು ಕೂಡ ಪುಡಿ ಮಾಡ್ಕೋಬಹುದು. ಅಕ್ಕಿ ಆರುವ ತನಕ ನಾವು ಈ ಒಂದು ಕಡಲೆ ಬೀಜವನ್ನು ಅಥವಾ ಬೇರೆ ಇದಕ್ಕೆ ಏನು ಬೇಕು ಪದಾರ್ಥ ಅದನ್ನು ಹುರ್ಕೊಳ್ಳೋಣ. ಎರಡು ಕಪ್ ಅಕ್ಕಿಗೆ ನೋಡಿ ಈಗ ತೋರಿಸ್ತಾ ಇದ್ದೀನಲ್ವಾ, ಅಷ್ಟು ಕಡಲೆ ಬೀಜ ಸಾಕಾಗುತ್ತೆ. ನಾನಿಲ್ಲಿ ಒಂದು ಲೋಟದಷ್ಟು ಹುರಿತಾ ಇದ್ದೀನಿ. ಸ್ವಲ್ಪ ಅದು ಆಮೇಲೆ ಅದನ್ನು ತೆಗೆದು ಅಷ್ಟು ಮುಕ್ಕಾಲು ಲೋಟದಷ್ಟು ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಉಪಯೋಗಿಸಬಾರ್ದು, ಡ್ರೈ ಆಗಿನೇ ಹುರ್ಕೋಬೇಕು. ಕಡಲೆ ಬೀಜವನ್ನು ಕೂಡ ತುಂಬ ಚೆನ್ನಾಗಿ ಅದು ರೋಸ್ಟ್ ಆಗಬೇಕು ಅಂತಂದರೆ ಫಸ್ಟ್ ನಾವು ಒಂದು ಐದು ನಿಮಿಷ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಅದು ಬಿಸಿ ಆಗುವವರೆಗೆ ಹುರಿಬೇಕು. ನಂತರ ನಿಧಾನ ಉರಿಯಲ್ಲಿಟ್ಟು ಅದನ್ನು ಫ್ರೈ ಮಾಡ್ಕೋಬೇಕು. ಆಗ ಅದು ಚೆನ್ನಾಗಿ ರೋಸ್ಟ್ ಆಗುತ್ತೆ.
ಕಡಲೆ ಬೀಜ ಈಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನೀಗ ಬೇರೆ ತಟ್ಟೆಗೆ ತೆಗೀತಾ ಇದ್ದೀನಿ. ಇದನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಬೇಳೆ ಮಾಡಿ ಇಟ್ಕೊಂಡಿರ್ಬೇಕು, ಆಯ್ತಾ? ಕಡಲೆ ಬೀಜ ಹುರಿದಾದ್ಮೇಲೆ ಈ ಬಿಸಿ ಬಾಣಲೆಗೆ ಕಾಲು ಕಪ್ನಷ್ಟು ಎಳ್ಳು ಹಾಕ್ತಾ ಇದ್ದೀನಿ. ಬಿಳಿ ಎಳ್ಳು ಆಗುತ್ತೆ ಅಥವಾ ಕಪ್ಪು ಎಳ್ಳು ಆಗುತ್ತೆ, ನಿಮ್ಮ ಹತ್ರ ಯಾವುದಿದೆ ಅದನ್ನು ಉಪಯೋಗಿಸ್ಕೊಳ್ಳಿ. ಬಿಸಿಯಾದ ಬಾಣಲೆಗೆ ಈ ಎಳ್ಳು ಹಾಕಿದ ತಕ್ಷಣ ಅದು ಫ್ರೈ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಫಾಸ್ಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡ್ಕೋಬೇಕು. ತುಂಬ ಜಾಸ್ತಿ ಹೊತ್ತು ಇಟ್ಟರೆ ಬೇಗನೆ ಕಪ್ಪಗಾಗ್ಬಿಡುತ್ತೆ. ಎಳ್ಳು ನೋಡಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಅದು ಉಬ್ಬಿದ ರೀತಿ ಬರುತ್ತೆ. ಆ ರೀತಿ ಆದಾಗ ಅದು ಎಳ್ಳು ಫ್ರೈ ಆಗಿದೆ ಅಂತ ಅರ್ಥ. ಇವಾಗ ಇದನ್ನು ತೆಗಿತಾ ಇದ್ದೀನಿ ನಾನು, ಬೇರೆ ತಟ್ಟೆಗೆ ಹಾಕ್ತೀನಿ. ಹುರಿದಿರುವಂತಹ ಅಕ್ಕಿ ನೋಡಿ ಚೆನ್ನಾಗಿ ತಣ್ಣಗಾಗಿದೆ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಒಂದು ಸಣ್ಣ ಚಿಟಿಕೆಯಷ್ಟು ಅಥವಾ ಕಲ್ಲುಪ್ಪಾದರೆ ಒಂದು ಎರಡು ಕಲ್ಲುಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಅದರ ಜೊತೆಗೆ ಸ್ವಲ್ಪ ಏಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ಳಿ. ಮುಂಚೆ ನಾನು ಯಾವತ್ತೂ ಈ ರೀತಿ ಉಪ್ಪನ್ನು ಹಾಕ್ತಾ ಇರಲಿಲ್ಲ. ಇವಾಗ ಒಂದು ಎರಡು ಸರ್ತಿ ಮಾಡಿದಾಗ ಈ ರೀತಿ ಉಪ್ಪು ಹಾಕ್ಕೊಂಡು ಮಾಡಿ ಮಾಡಿ ನೋಡಿದ್ದೀನಿ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗಾಗಿ ಕೇವಲ ಒಂದೆರಡು ಕಲ್ಲುಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ಳಿ, ಸಾಕಾಗುತ್ತೆ. ಸಣ್ಣ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಒಂದು ಜರಡಿಗೆ ಹಾಕಿಬಿಟ್ಟು ಈ ರೀತಿ ಜರಡಿ ಮಾಡಿಕೊಂಡ್ರೆ ಆ ಹಿಟ್ಟೆಲ್ಲ ಚೆನ್ನಾಗಿ ಬರುತ್ತೆ. ದಪ್ಪ ಒಂದು ಏನಾದರೂ ಅಕ್ಕಿ ಇದ್ದರೆ ಅದು ಹಾಗೇನೆ ನಿಲ್ಲುತ್ತೆ, ಅದು ನಮಗೆ ಬೇಡ. ಈಗ ಎಲ್ಲ ಅಕ್ಕಿಯನ್ನು ನಾನು ಹಿಟ್ಟು ಮಾಡಿ ರೆಡಿ ಆಗಿದೆ ನೋಡಿ. ಈ ರೀತಿ ನೈಸಾಗಿ ಪುಡಿಯಾಗಿರಬೇಕು. ಹುರಿದಿರೋದು ಸರಿಯಾಗಿದ್ದರೆ ತುಂಬ ಚೆನ್ನಾಗಿ ನೈಸಾಗಿ ಪುಡಿಯಾಗುತ್ತೆ. ಅಕ್ಕಿ ಎರಡು ಕಪ್ಪಾದರೆ ಅದಕ್ಕೆ ಮುಕ್ಕಾಲು ಲೋಟದಷ್ಟು ಹುರಿಗಡಲೆ. ಈ ಹುರಿಗಡಲೆಯನ್ನು ಅದೇ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡ್ಕೊಳ್ಳುವಾಗ ಇದೇನು ತುಂಬ ನೈಸಾಗಿ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಲೈಟಾಗಿ ತರಿ ತರಿ ಇದ್ದರೆ ಕೂಡ ರುಚಿಯಾಗಿ ಬರುತ್ತೆ. ನೋಡಿ, ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಈ ಹುರಿಗಡಲೆ ಪುಡಿಯನ್ನು ಅಕ್ಕಿ ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ.
ಈಗ ಇದ್ರ ಜೊತೆಗೆ ಬೇಳೆ ಮಾಡಿ ಇಟ್ಕೊಂಡಿರುವಂತಹ ಹುರಿದ ನೆಲಗಡಲೆ ಬೀಜವನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಕಪ್ನಷ್ಟು ಹುರಿಗಡಲೆಯನ್ನು ಹಾಕ್ತಾ ಇದ್ದೀನಿ. ಹುರಿಗಡಲೆಯನ್ನು ನಾವು ಪುಡಿ ಮಾಡಲಿಕ್ಕೆ ಕೂಡ ಉಪಯೋಗಿಸ್ಕೊಂಡಿದ್ದೀವಿ. ಇವಾಗ ಇಲ್ಲಿ ಹಾಗೇನೆ ಕೂಡ ಇಡಿಯಾಗಿ ಹಾಕ್ತಾ ಇದ್ದೀವಿ. ಇದ್ರ ಜೊತೆಗೆ ಅರ್ಧ ಕಪ್ನಷ್ಟು ಸಣ್ಣಗೆ ಹೆಚ್ಚಿದ ಕೊಬ್ಬರಿಯ ಚೂರುಗಳು, ನಂತರ ಹುರಿದಿರುವಂತಹ ಎಳ್ಳನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈಗ ಒಂದು ಬಾಣಲೆ ಅಥವಾ ಒಂದು ಪಾತ್ರೆಯನ್ನ ಒಲೆ ಮೇಲಿಟ್ಟು ಅಕ್ಕಿ ಅಳತೆ ಮಾಡಿದ ಲೋಟದಲ್ಲಿ ಒಂದು ಕಾಲು ಅಥವಾ ಒಂದೂವರೆ ಲೋಟದಷ್ಟು ಬೆಲ್ಲವನ್ನ ಹಾಕೊಳ್ಳಿ. ಇದಕ್ಕೆ ಅದೇ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ನೀರನ್ನು ಸೇರಿಸಿ ಬೆಲ್ಲ ಕರಗುವವರೆಗೆ ಇದನ್ನ ಕುದಿಸ್ಕೊಳ್ಳಿ. ಒಂದು ಸರ್ತಿ ಬೆಲ್ಲ ಎಲ್ಲ ಕರಗಿ ಕುದಿ ಬಂದ್ಮೇಲೆ ನಿಧಾನ ಉರಿಯಲ್ಲಿಟ್ಟು ಒಂದು ಐದು ನಿಮಿಷ ಇದನ್ನ ಕುದಿಸ್ಕೊಳ್ಳಿ, ಆಯ್ತಾ? ಅಷ್ಟು ಕುದಿಸಿದ್ರೆ ಸಾಕು, ಬೆಲ್ಲ ಪಾಕ ಬರೋದು ಆ ರೀತಿ ಎಲ್ಲ ಏನು ಬೇಡ. ಒಂದು ಐದು ನಿಮಿಷ ಕುದಿಸುವಾಗ ಈ ಬೆಲ್ಲದ ನೀರು ಒಂದು ಸ್ವಲ್ಪ ದಪ್ಪ ಆಗುತ್ತೆ, ಅಷ್ಟಾದ್ರೆ ಸಾಕು. ಅಂದ್ರೆ ಎರಡು ಬೆರಳಲ್ಲಿ ಮುಟ್ಟುವಾಗ ಸ್ವಲ್ಪ ಒಂದು ಪಾಕ ಆಗ್ಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ತುಂಬಾ ತೆಳುವಾಗಿನೂ ಇದ್ರೆ ಬೆಲ್ಲದ ನೀರಲ್ಲಿ ಉಂಡೆ ಕಟ್ಟಿದಾಗೆ ಆಗುತ್ತೆ. ನಿಮ್ಗೆ ಒಂದು ಅಂದಾಜು ಹೇಳ್ಬೇಕಾದ್ರೆ, ಈಗ ಜೇನುತುಪ್ಪವನ್ನು ಎರಡು ಬೆರಳಲ್ಲಿ ಈ ರೀತಿ ಮಾಡಿದಾಗ ಹೇಗೆ ನಮ್ಗೆ ಅಂಟಂಟಾಗುತ್ತೆ ನೋಡಿ, ಆ ರೀತಿ ಬರಬೇಕು. ಅಷ್ಟಾದ್ರೆ ಆ ಬೆಲ್ಲದ ನೀರು ಸರಿಯಾಗಿದೆ ಅಂತ ಅರ್ಥ. ಒಂದು ಸಲಕ್ಕೆ ಒಂದು ಮೂರ್ನಾಲ್ಕು ಉಂಡೆ ಆಗುವಷ್ಟು ಹಿಟ್ಟನ್ನ ಒಂದು ಸಪರೇಟ್ ಆಗಿ ಪಾತ್ರೆಗೆ ಹಾಕೊಂಡು ನಂತರ ಈ ಬಿಸಿ ಆಗಿರುವಂತಹ ಬೆಲ್ಲದ ನೀರನ್ನೇ ಇದಕ್ಕೆ ಹಾಕೋಬೇಕು. ಕುದಿತಾ ಇರುತ್ತಲ್ವ, ಆವಾಗಲೇ ಇದಕ್ಕೆ ಹಾಕಿ ಚೆನ್ನಾಗಿ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ಈ ರೀತಿ ಫಸ್ಟ್ ಅದು ಬಿಸಿ ಇರುತ್ತಲ್ವ, ಹಾಗಾಗಿ ಸೌಟಲ್ಲಿ ಫಸ್ಟ್ ಕಲಸ್ಕೊಂಡು ನಂತರ ಕೈಯಲ್ಲಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಬಿಸಿ ಇರುವಾಗಲೇ ಉಂಡೆಗಳನ್ನ ಕಟ್ಕೋಬೇಕು. ತಣ್ಣಗಾದ ತಕ್ಷಣ ಅದು ಗಟ್ಟಿಯಾಗ್ಲಿಕ್ಕೆ ಶುರುವಾಗುತ್ತೆ, ನಮಗೆ ಉಂಡೆ ಕಟ್ಟಲಿಕ್ಕೆ ಮತ್ತೆ ಕಷ್ಟ ಆಗುತ್ತೆ. ಹಾಗಾಗಿ ಬಿಸಿ ಇರುವಾಗಲೇ ಬೇಗ ಬೇಗ ಉಂಡೆಗಳನ್ನ ಕಟ್ಕೊಳ್ಳಿ. ನೀವು ಬೇಕಾದ್ರೆ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಕೂಡ ಉಂಡೆ ಕಟ್ಬೋದು.
ಒಂದ್ಸರ್ತಿ ಕಲಸಿದ ಹಿಟ್ಟನ್ನ ಉಂಡೆ ಮಾಡ್ಕೊಂಡಾದ್ಮೇಲೆ ಉಳಿದಿರುವಂತಹ ಹಿಟ್ಟಿಗೆ ಬೆಲ್ಲದ ನೀರು ಅದು ತಣ್ಣಗಾಗಿರುತ್ತಲ್ವ, ಅದನ್ನ ವಾಪಸ್ ಬಿಸಿ ಮಾಡಿಕೊಂಡು ಮಿಕ್ಸ್ ಮಾಡಿ ಉಳಿದಿರುವಂತಹ ಹಿಟ್ಟಿಗೆ ಉಂಡೆಯನ್ನ ಕಟ್ಕೊಳ್ಳಿ. ಈ ರೀತಿ ಎಲ್ಲವನ್ನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಒಂದು ಲೋಟ ಅಕ್ಕಿಯಲ್ಲಿ ಒಂದು ಹತ್ತು ಉಂಡೆ ಅಂತೂ ಖಂಡಿತ ಆಗುತ್ತೆ. ನೋಡಿ, ಇವಾಗ ಎಲ್ಲ ರೆಡಿ ಆಗಿದೆ. ಇದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ತುಂಬ ರುಚಿಯಾದ ಒಂದು thambittu ರೆಡಿ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.